ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕನಿ. ಯೂಟ್ಯೂಬ್ ನಿಂದ ಕೋಟ್ಯಾಂತರ ರೂಪಾಯಿ ಆದಾಯವನ್ನ ಗಳಿಸ್ತಾ ಇದ್ದ. ಪ್ರತಿ ತಿಂಗಳು ಅಂತ ಅಂದ್ರೆ ಲಕ್ಷಾಂತರ ರೂಪಾಯಿ ಆದಾಯ ಯೂಟ್ಯೂಬ್ ನಿಂದ ಬಂದು ಬಂದು ಬೀಳ್ತಾ ಇತ್ತು. ಮತ್ತೆ ಅಭಿಮಾನಿಗಳ ಸಂಖ್ಯೆ ಕೂಡ ಯಾವ ಹೀರೋ ಯಾವ ಹೀರೋಯಿನ್ಗೂ ಕೂಡ ಕಡಿಮೆ ಇರಲಿಲ್ಲ. ಅಷ್ಟು ಪ್ರೀತಿಯನ್ನ ಗಳಿಸಿದ್ದ. ಇನ್ನೇನ್ ನೆಕ್ಸ್ಟ್ ವಿಡಿಯೋ ಹಾಕ್ತಾನೆ, ಇನ್ ಯಾವ ಕಂಟೆಂಟ್ ಅನ್ನ ಕೊಡ್ತಾನೆ, ನೋಡ್ಬೇಕು ನೋಡ್ಬೇಕು ಅಂತ ಹೇಳಿ ಜನ ಕಾತರದಿಂದ ಕಾಯ್ತಾ ಇದ್ರು. ಮತ್ತೆ ಆತ ಬಾಲಿವುಡ್ ನಲ್ಲಿರುವಂತಹ ಪ್ರತಿಯೊಂದು ಹೀರೋಯಿನ್, ಪ್ರತಿಯೊಂದು ಆ ಹೀರೋಗಳನ್ನ ಮತ್ತೆ ಕ್ರಿಕೆಟರ್ಸ್ ಗಳನ್ನ ಎಲ್ಲರನ್ನೂ ಕೂಡ ಇಂಟರ್ವ್ಯೂ ಅನ್ನ ಮಾಡಿದ್ದಾನೆ. ಒಂದು ಮತ್ತೆ ಮೋದಿ ಅವರು ಕೂಡ best contenter, national best contenter ಅಂತ ಹೇಳಿ ಆತನನ್ನ ವೇದಿಕೆಗೆ ಕರೆದು ಆತನಿಗೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಸೊ ಇಷ್ಟೆಲ್ಲಾ ಹೆಸರು ಮಾಡಿರುವಂತ, ಇಷ್ಟೆಲ್ಲಾ ಖ್ಯಾತಿಯನ್ನ ಗಳಿಸಿರುವಂತಹ ಆ ಯೂಟ್ಯೂಬರ್ ಮಾಡಿದ್ದೇನ್ ಗೊತ್ತಾ? ಆ ಯೂಟ್ಯೂಬರ್ ಮಾತನಾಡಿರುವಂತಹ ಮಾತಿಗೆ ಈಗ ಇಡೀ ದೇಶವೇ ಎದ್ದು ನಿಂತ್ಕೊಂಡಿದೆ. ಇಂಥವನಿಗ ನಾವು ಫಾಲೋ ಮಾಡಿದ್ದು, ಇಂಥವನಿಗ ನಾವು ಸಬ್ಸ್ಕ್ರೈಬ್ ಮಾಡಿದ್ದು, ಈತನ ವಿಡಿಯೋಗಳನ್ನ ನಾವು ನೋಡ್ತಾ ಇದ್ದಿದ್ದು, ಈತನಿಗ ನಾವು ಸಪೋರ್ಟ್ ಮಾಡಿದ್ದು ಅಂತ ಹೇಳಿ ಜನ ಬೈಕೊಳ್ತಾ ಇದ್ದಾರೆ, ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಯಾಕೆ ಅಷ್ಟಕ್ಕೂ ಆ ಯೂಟ್ಯೂಬರ್ ಅಷ್ಟೆಲ್ಲ ಪ್ರೀತಿಯನ್ನ ಗಳಿಸಿ, ಅಷ್ಟೆಲ್ಲ ಆಸ್ತಿ ಸಂಪತ್ತನ್ನ ಮಾಡ್ಕೊಂಡು, ಅಷ್ಟೆಲ್ಲ ಕೀರ್ತಿಯನ್ನ ಹೊಂದಿದ್ದಂತಹ ಆ ಯೂಟ್ಯೂಬರ್ ದಿಢೀರಂತ ಏನ್ ಮಾಡ್ಕೊಂಡ ಅಂತಂದ್ರೆ, ಆತ ಒಂದು ಶೋ ನಲ್ಲಿ ತನ್ನ ನಾಲಿಗೆಯನ್ನ ಹರಿಬಿಟ್ಟಿತ್ತು. ತನ್ನ ನಾಲಿಗೆನ ಹೆಂಗಂದ್ರೆ ಹಂಗೆ ಉಪಯೋಗಿಸ್ಕೊಂಡು ಹೆಂಗ್ ಬೇಕಾದ್ರೆ ಹಂಗ್ ಮಾತಾಡಿತ್ತು. ಇಷ್ಟೆಲ್ಲ ಕೀರ್ತಿ, ಇಷ್ಟೆಲ್ಲ ಹಣ, ಇಷ್ಟೆಲ್ಲ ಜನಗಳ ಪ್ರೀತಿ, ಇಷ್ಟೆಲ್ಲ ಅಭಿಮಾನವನ್ನ ಗಳಿಸಿದಂತ ಆ ಯೂಟ್ಯೂಬರ್ ಅದ್ಯಾವುದೋ ಒಂದು ಶೋನಲ್ಲಿ ಕುತ್ಕೊಂಡು ತಂದೆ ತಾಯಿ ಲೈಂಗಿಕ ಕ್ರಿಯೆಯನ್ನ ಮಾಡೋದನ್ನ ನೋಡ್ಕೊಂಡ್ ಕೂರ್ತೀಯಾ ಅಥವಾ ನೀನು ಜಾಯಿನ್ ಆಗ್ತೀಯಾ ಅಂತ ಕೇಳಿರುವಂತ ಮಾತು, ಹೇಳಿರುವಂತ ಪ್ರಶ್ನೆ ಇದೆಯಲ್ಲ, ಸೊ ಇದು ಸಾಕಷ್ಟು ಸಂಚಲನ ಕ್ರಿಯೇಟ್ ಮಾಡಿದೆ. ಇಂಥವನಿಗ ನಾವು ಫಾಲೋ ಮಾಡಿದ್ದು ಅಂತ ಹೇಳಿ ಜನ ತಮ್ಮ ಹಣೆಯನ್ನ ಚಚ್ಕೊಳ್ತಾ ಇದ್ದಾರೆ, ಶಿ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಛೀ ಥೂ, ಎಂತ ಅಸಭ್ಯವಾಗಿ ಮಾತಾಡ್ತಾನಲ್ಲ ಇವನು, ಇವನಿಗ ನಾವು ಸಂಸ್ಕಾರ ಇರೋ ಹುಡುಗ ಅಂತ ಹೇಳಿದ್ದು. ಸೊ ಈ ರೀತಿ ಟಾಕ್ ಎದ್ದಿದೆ, ಈ ರೀತಿ ಮಾತಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಅಷ್ಟಕ್ಕೂ ಯಾರ ಯೂಟ್ಯೂಬರ್, ಯಾಕೆ ಇಂತಹ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟ, ಮತ್ತೆ ಆತನಿಗೆ ಕಾನೂನು ಕ್ರಮ ಏನಾದ್ರೂ ಆಯ್ತಾ? ಸೊ ಇದೆಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ನೀವು ರಣವೀರ್ ಅಲ್ಲಾಬಾದಿಯಾ ಅನ್ನೋ ಒಂದು ಪಾಡ್ಕಾಸ್ಟ್ ಯೂಟ್ಯೂಬ್ ಚಾನೆಲ್ ನ ನೀವು ನೋಡಿರ್ತೀರ. ಇದು ಹೆಚ್ಚಾಗಿ ಸೌತ್ ಗಿಂತ ನಾರ್ತ್ ಅಲ್ಲೇ ಹೆಚ್ಚಾಗಿ ಸದ್ದು ಮಾಡಿರುವಂತದ್ದು, ಹೆಚ್ಚು ಫೇಮಸ್ ಆಗಿರುವಂತ ಯೂಟ್ಯೂಬ್ ಚಾನೆಲ್. ಮತ್ತೆ ಈ ಯೂಟ್ಯೂಬರ್ ಕೂಡ ನಾರ್ತ್ ನಲ್ಲೇ ಹೆಚ್ಚು ಸುದ್ದಿಯಲ್ಲಿದ್ದಾನೆ. ಯಾಕೆಂತಂದ್ರೆ ನಾರ್ತ್ ನಲ್ಲಿರುವಂತಹ ನಿಮಗೆ ಗೊತ್ತಿರುವ ಹಾಗೆ ಬಾಲಿವುಡ್ ನ ತಾರೆಯರನ್ನೆಲ್ಲರನ್ನೂ ಕೂಡ ಈತ ಇಂಟರ್ವ್ಯೂ ಅನ್ನ ಮಾಡಿದ್ದಾನೆ. ಮತ್ತೆ ಆಧ್ಯಾತ್ಮಿಕ ಚಿಂತಕರನ್ನ, ಸೊ ಎಲ್ರನ್ನೂ ಅಂತಂದ್ರೆ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳನ್ನೇ ಈತ ಇಂಟರ್ವ್ಯೂ ಮಾಡಿರುವಂತದ್ದು. ತನಗೆ ಗೊತ್ತಿರುವಂತ ಪ್ರಶ್ನೆಗಳನ್ನ ಕೇಳಿ ಅವರಲ್ಲಿರುವಂತಹ ವಿಚಾರಗಳನ್ನ ಹೊರತೆಗೆಯುವ ಒಂದು ಒಂದು ಪ್ರಯತ್ನವನ್ನ ಮಾಡ್ತಿದ್ದ, ಜನಗಳಿಗೆ ತಿಳಿಸುವ ಒಂದು ಪ್ರಯತ್ನವನ್ನ ಮಾಡ್ತಿದ್ದ, ಮತ್ತೆ ದೇಶದ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಒಂದು ಪ್ರಯತ್ನವನ್ನ ಮಾಡ್ತಿದ್ದ. ಸೊ ಆ ಈ ಅಲ್ಲಾಬಾದಿಯ ಎಷ್ಟೆಲ್ಲ ತಿಳ್ಕೊಂಡಿದ್ದಾನಲ್ಲ, ಒಂದೊಳ್ಳೆ ಸಂಸ್ಕೃತ ಇರುವಂತ ಹುಡುಗ, ತುಂಬಾ ವಿನಯ ಇದೆ, ತುಂಬಾ ತಿಳ್ಕೊಂಡಿರುವಂತ ಹುಡುಗ, ಜಾನ. ಹೀಗೆ ಜನ ಆತನ ಒಂದು ಆ ಪ್ರತಿಭೆಯನ್ನ ನೋಡಿ ಜನ ಆತನನ್ನ ಪ್ರೀತಿಸ್ಲಿಕ್ಕೆ ಶುರು ಮಾಡಿದ್ರು. ಆ ಚಾನೆಲ್ ನ ಹೆಚ್ಚಾಗಿ ಪ್ರಮೋಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಜನ ಶೇರ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಈ ರೀತಿ ಸಪೋರ್ಟ್ ಕೂಡ ಜನಗಳಿಂದ ಆತನಿಗೆ ಸಿಕ್ತು. ಹೆಚ್ಚೆಚ್ಚು ಅಭಿಮಾನಿಗಳನ್ನ ಹೊಂದ. ಸೊ ಅಭಿಮಾನಿಗಳ ಲಿಸ್ಟ್ ಅನ್ನ ಕೇಳ್ಬಿಟ್ರೆ ನೀವು ಶಾಕ್ ಆಗ್ತೀರಾ. ಯಾಕೆ ಅಂತಂದ್ರೆ ಒಬ್ಬ ಯೂಟ್ಯೂಬರ್ ಇಷ್ಟೆಲ್ಲ ಸಪೋರ್ಟ್ ಗಳನ್ನ ಹೊಂದಿದ್ದಾನ, ಒಬ್ಬ ಯೂಟ್ಯೂಬರ್ಗೆ ಇಷ್ಟೆಲ್ಲ ಸಬ್ಸ್ಕ್ರೈಬರ್ ಇದಾರಾ ಅಂತ ಹೇಳಿ ನೀವೇ ಶಾಕ್ ಆಗ್ತೀರಾ. ಎಷ್ಟು ಅಂತ ಅಂದ್ರೆ ಒಂದು ಕೋಟಿಗೂ ಹೆಚ್ಚು ಆತನಿಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆತಂದು ಎರಡು ಚಾನಲ್ ಇದೆ. ಒಂದು ಆತನ ಹೆಸರಲ್ಲೇ ranveer allahbadia ಅನ್ನೋ ಒಂದು ಚಾನಲ್ ಅನ್ನ ಇಟ್ಕೊಂಡಿದ್ದಾನೆ. ಇನ್ನೊಂದು ಚಾನಲ್ ಅಂತಂದ್ರೆ ಬಿಯ ಬೈಸಿಪ್ ಅನ್ನೋ ಚಾನಲ್. ಇದರಲ್ಲಿ ಹೆಚ್ಚಾಗಿ ಆತ ಆರೋಗ್ಯ ಮತ್ತೆ ಈ ವರ್ಕೌಟ್ ಕುರಿತಾಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಿದ್ದ. ಇನ್ನೊಂದು ಚಾನಲ್ ಅಂತಂದ್ರೆ ಪಾಡ್ಕಾಸ್ಟ್ ರಣವೀರ್ ಅಲ್ಲಾಬಾದಿಯ, ಅದರಲ್ಲಿ ಹೆಚ್ಚಾಗಿ ಇಂಟರ್ವ್ಯೂ ಮಾಡೋದು ಮತ್ತೆ ತನ್ನ ಪಾಡ್ಕಾಸ್ಟ್ ನಲ್ಲಿ ಗೊತ್ತಿಲ್ಲದೆ ಇರುವಂತ ವಿಚಾರಗಳನ್ನ ಜನಗಳಿಗೆ ತಿಳಿಸುವ ಒಂದು ಪ್ರಯತ್ನ ಈ ರೀತಿ ಮಾಡ್ಕೊಂಡ್ ಬಂದಿದ್ದ. ಸೊ ಕೋಟಿಗಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಗಳನ್ನ ಹೊಂದಿದ್ದ. ಕೋಟಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಹತ್ತು ಮಿಲಿಯನ್. ಈಗ ಒಂದ್ ಮಿಲಿಯನ್ ಆಗ್ಬೇಕು ಅಂತಂದ್ರೆ ಅದ್ರಲ್ಲೂ ಒಂದ್ ಸಾವಿರ ಸಬ್ಸ್ಕ್ರೈಬರ್ ಆಗ್ಬೇಕು, ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಆಗ್ಬೇಕು. ಆ ಯೂಟ್ಯೂಬ್ದು ಅದಿದು ಸಿಗತ್ತೆ ನೋಡಿ, ಆ ಅದನ್ನೆಲ್ಲ ಪಡಿಬೇಕು ಅಂತ ಅಂದ್ರೆ ಎಷ್ಟು ಜನ ಕಷ್ಟಪಡ್ತಿರ್ತಾರೆ. ಈ ಕಂಟೆಂಟ್ ಕ್ರಿಯೇಟರ್ ಗೊತ್ತಿರತ್ತೆ ಅದೆಲ್ಲ ವಿಷಯ. ಸೊ ಈತ ಅಂತದ್ರಲ್ಲಿ ಹತ್ತು ಮಿಲಿಯನ್ ಸಬ್ಸ್ಕ್ರೈಬರ್ ನ ಹೊಂದಿದ್ದಾನೆ ಅಂತಂದ್ರೆ ಅದು ಒಂಥರ ಗ್ರೇಟ್ ನೋಡಿ. ಅಷ್ಟೆಲ್ಲ ಜನಗಳ ಪ್ರೀತಿಯನ್ನ ಸಂಪಾದಿಸಿದ್ದಾನೆ. ಇನ್ನು ಈತ ಇನ್ಸ್ಟಾಗ್ರಾಮ್ ಅಲ್ಲೂ ಸಹಿತ four point five million followers ಗಳನ್ನು ಕೂಡ ಹೊಂದಿದ್ದಾನೆ. ಮತ್ತೆ ಟ್ವಿಟರ್ ನಲ್ಲೂ ಕೂಡ ಅಷ್ಟೇ. ಒಂದು ರೀತಿ ಸೋಷಿಯಲ್ ಮೀಡಿಯಾನ ಆಳ್ತಾ ಇರುವಂತ ವ್ಯಕ್ತಿ ಅಂತಂದ್ರೂ ಕೂಡ ತಪ್ಪಾಗಂಗಿಲ್ಲ. ಅಷ್ಟಾಗಿ ಸೋಷಿಯಲ್ ಮೀಡಿಯಾನ ತುಂಬಾ ಅಚ್ಚುಕಟ್ಟಾಗಿ ಈತ ಉಪಯೋಗಿಸ್ಕೊಂಡಿದ್ದಾನೆ. ಅದರಿಂದ ಹೆಚ್ಚ ಸಂಪನ್ಮೂಲವನ್ನು ಕೂಡ ಪಡೆದುಕೊಂಡಿದ್ದಾನೆ. ನೋಡಿ, ಪ್ರತಿ ತಿಂಗಳ ಆತನಿಗೆ ಲಕ್ಷಾಂತರ ರೂಪಾಯಿ ಆದಾಯ. ಲಕ್ಷಾಂತರ ರೂಪಾಯಿ ಆದಾಯ ಅಂತಂದ್ರೆ ಈತ ಪ್ರತಿ ತಿಂಗಳು ಯೂಟ್ಯೂಬ್ ನಿಂದ ಎಷ್ಟು ಆದಾಯವನ್ನ ಪಡಿತಾನೆ ಅಂತ ಕೇಳಿದ್ರೆ ಮೂವತ್ತೈದು ಲಕ್ಷದಿಂದ ಅರವತ್ ಲಕ್ಷ, ಕೆಲವೊಮ್ಮೆ ನೂರು ಲಕ್ಷ ಅಂತಂದ್ರೆ ಕೋಟಿ ರೂಪಾಯಿ ಹಣವನ್ನು ಕೂಡ ಈತ ಯೂಟ್ಯೂಬ್ ನಿಂದ ಪಡೆದಿದ್ದು ಕೂಡ ಇದೆ ರೆಕಾರ್ಡ್ಗಳು. ಸೊ ಈತ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಈಗ ಯೂಟ್ಯೂಬ್ ಚಾನಲ್ ನಿಂದಾನೇ ಮಾಡಿದಾನೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಹಾಗೆ ಈತ ಯಾವೊಬ್ಬ ಹೀರೋಗೂ ಕೂಡ ಕಡಿಮೆ ಇಲ್ಲ ಅನ್ನೋಷ್ಟ್ರ ಲೆಕ್ಕದಲ್ಲಿ ಅಭಿಮಾನಿಗಳನ್ನು ಕೂಡ ಹೊಂದಿದ್ದಾನೆ, ಅಷ್ಟೊಂದು ಫೇಮಸ್ ಕೂಡ ಆಗಿದ್ದಾನೆ. ಸೊ ಎಲ್ಲದರಲ್ಲೂ ಕೂಡ ಸೈ ಅನ್ಸ್ಕೊಳ್ತಾ ಇದ್ದಂತಹ ವ್ಯಕ್ತಿ, ಮತ್ತೆ ತುಂಬಾ ಜಾಣ, ತುಂಬಾ ಆ ಬುದ್ಧಿವಂತ, ಮತ್ತೆ ಜನಗಳ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಜನಗಳಿಗೆ ಏನ್ ಬೇಕೋ ಅದನ್ನ ಈತ ಕೊಡುವ ಒಂದು ಪ್ರಯತ್ನವನ್ನ ತನ್ನ ಯೂಟ್ಯೂಬ್ ಚಾನಲ್ ಮೂಲಕ ಮಾಡ್ತಾ ಇದ್ದಾನೆ ಅಂತ ಹೇಳಿ ಈತನಿಗೆ ಜನ ಹೆಚ್ಚಾಗಿ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾರೆ, ಹೆಚ್ಚು ಫಾಲೋವಿಂಗ್ ಮಾಡ್ಲಿಕ್ಕೂ ಕೂಡ ಶುರು ಮಾಡ್ತಾರೆ. ಸೊ ಇಂತಹ ವ್ಯಕ್ತಿ ಇವತ್ತು ಆ ಅದೊಂದು ವಿವಾದಾತ್ಮಕವಾಗಿ ಮಾತನಾಡಿರುವಂತಹ ಆ ಒಂದು ಮಾತಿದೆಯಲ್ಲ, ಈತನ ಇಡೀ ಚಾರಿತ್ರೆಯನ್ನೇ ಅಳಿಯುವಂತೆ ಮಾಡಿದೆ. ಏ ಎಂತ ಮನುಷ್ಯ ಕಣ್ರಿ, ಏನ್ ಗಲೀಜಾಗಿ ಮಾತಾಡ್ತಾನೆ, ಏನ್ ಅಸಭ್ಯವಾಗಿ ಮಾತಾಡ್ತಾನೆ. ಇವ್ರ ತಂದೆ ತಾಯಿ ಇದನ್ನ ನಾ ಈತನ ಹೇಳ್ಕೊಟ್ಟಿರೋದು. ಇಂತಹ ಲೆಕ್ಕದಲ್ಲಿ ಈತ ಆತನ ಗೌರವ ಹಿಂಗಿತ್ತು, ಅದನ್ನ ಒಮ್ಮೆಲೆ ಆತ ಇಲ್ಲಿಗೆ ತಗೊಂಡ್ ಬಂದಿದ್ದಾನೆ. ಬರೀ ಅದೊಂದು ಮಾತು ನೋಡಿ, ಅಷ್ಟೆಲ್ಲಾ ಸಬ್ಸ್ಕ್ರೈಬರ್ಸ್, ಅಷ್ಟೆಲ್ಲಾ ಫಾಲೋವರ್ಸ್, ಅಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿ, ಕೋಟಿ ಕೋಟಿಗಟ್ಟಲೆ ಆತನಿಗೆ ತಿಂಗಳ ಅಂತ ಅಂದ್ರೆ ಬಂದು ಬೀಳ್ತಾ ಇದೆ ಹಣ ಅಂತ ಅಂದ್ರೆ, ಸೊ ಈತನ ಡಿಮ್ಯಾಂಡ್ ಎಷ್ಟರ ಮಟ್ಟಿಗೆ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಸೊ ಈತ ಆ ಒಂದು ಮಾತಾಡಿ, ಆ ಒಂದು ಪದವನ್ನ ಬಳಕೆ ಮಾಡಿ ಇವತ್ತು ಹಿಂಗಿದ್ದೋನು ಢಮಾರ್ ಅಂತ ಹೇಳಿ ಕೆಳಗ್ ಬಿದ್ದಿದ್ದಾನೆ. ಸೊ ಹಾಗಾದ್ರೆ ಏನ್ ಮಾತಾಡ್ದ, ಎಲ್ ಮಾತಾಡ್ದ ನೋಡ್ತಾ ಹೋಗೋಣ. ಇಂಡಿಯಾಸ್ ಗಾಟ್ ಲ್ಯಾಟೆಂಟ್ ಎನ್ನುವಂತ ಒಂದು ಶೋಗೆ ಈತ ಗೆಸ್ಟ್ ಆಗಿ ಹೋಗಿರ್ತಾನೆ. ಅದು ಕೂಡ ಒಂದು ಪಾಡ್ಕಾಸ್ಟ್ ಚಾನಲ್ ಆಗಿದೆ. ಅದ್ರ ಜೊತೆಗೆ ಆತ ಯಾರು ಆ ಚಾನೆಲ್ ಓನರು ಅಂತ ಅಂತಂದ್ರೆ ಸಮಯ್ ರೈನಾ ಅಂತ ಹೇಳಿ ಆ ಯೂಟ್ಯೂಬರ್ ಹೆಸರು. ಸೊ ಈ ಈ ಯೂಟ್ಯೂಬರ್ ಅಂತಂದ್ರೆ ಈ ರಣವೀರ್ ಅಲ್ಲಾಬಾದಿಯನ್ನ ಈ ಸಮಯ್ ರೈನಾ ಅವರು ಗೆಸ್ಟ್ ಆಗಿ ತಮ್ಮ ಯೂಟ್ಯೂಬ್ ಚಾನಲ್ಗೆ ಕರ್ಸ್ಕೊಂಡಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಅವರು ಆ ಚಾನಲ್ ನಲ್ಲಿ ಏನ್ ಮಾಡಿರ್ತಾರೆ ಅಂತಂದ್ರೆ ಒಂದು ಸ್ಪರ್ಧೆಯನ್ನ ಒಡ್ಡಿರ್ತಾರೆ, ಸ್ಪರ್ಧೆಯನ್ನ ಇಟ್ಟಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಇಲ್ಲಿ ranveer allahbadia guest ಆಗಿರ್ತಾರೆ. ಸೊ ಸ್ಪರ್ಧೆಗೆ ಇವರು ಒಂದ್ ಒಂದಿಷ್ಟು ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ, ಕನ್ವರ್ಸೇಷನ್ ಮಾಡುವಂತ ಸಂದರ್ಭದಲ್ಲಿ ಈತ ಏನ್ ಹೇಳ್ತಾನೆ ಅಂತಂದ್ರೆ, ನೀನು ನಿನ್ನ ತಂದೆ ತಾಯಿ ಲೈಂಗಿಕ ಕ್ರಿಯೆ ಮಾಡೋದನ್ನ ನೋಡ್ಕೊಂಡ್ ಕೂರ್ತೀಯಾ ಅಥವಾ ನೀನು ಜಾಯಿನ್ ಆಗ್ತೀಯಾ, ನೀನು ಅವ್ರ ಜೊತೆ ಮಾಡ್ತೀಯಾ, ಹಿಂಗೆ ಇದೊಂದು ಪ್ರಶ್ನೆಯನ್ನ ಕೇಳ್ತಾನೆ. ದಿಢೀರ್ ಅಂತ ಹೇಳಿ ಆ ಒಬ್ಬ ಸ್ಪರ್ಧಿ ಏನ ಆತನ ಬಾಯಿಂದ ಕೇಳಿಸ್ಕೊಂತಾನಲ್ಲ ಆ ಮಾತನ್ನ, ಆ ಸ್ಪರ್ಧಿ ತನ್ನ ತಲೆಯನ್ನ ಕೆಳಗಿಟ್ಬಿಡ್ತಾನೆ. ಏನ್ ಇಂತ ಮಾತು ಹೇಳ್ತಾನೆ ಈತ ಅಂತಂತ ಹೇಳಿ. ಮತ್ತೆ ಅಲ್ಲಿರೋರ್ನ ಕೇಳ್ಬೇಕು ನೀವು, ಅಲ್ಲಿರೋರು ಏ ಶಭಾಷ್ ಶಭಾಷ್ ಶಭಾಷ್, ಏನ್ ಪ್ರಶ್ನೆ ಕೇಳಿದ್ರಿ, ಏನ್ ಪ್ರಶ್ನೆ ಕೇಳಿದ್ರಿ ಅಂತ ಹೇಳಿ ಎಲ್ರು ನಗಾಡಿದ್ದೇನು, ಎಲ್ರು ಖುಷಿ ಪಟ್ಟಿದ್ದೇನು, ಎಲ್ರು ಚಪ್ಪಾಳೆ ತಟ್ಟಿದ್ದೇನು, ಭೇಷ್ ಭೇಷ್ ಸೂಪರ್ ಸೂಪರ್ ಅಂತ ಹೇಳಿ ಶಿಳ್ಳೆ ಹೊಡೆದಿದ್ದೇನು. ಅಂದ್ರೆ ಎಂತಹ ಲೆಕ್ಕದಲ್ಲಿದ್ದಾನೆ ಆತ, ಎಂತಹ ನೀಚ ಮನುಷ್ಯ, ಎಂತಹ ಅಸಹ್ಯ ಮನುಷ್ಯ. ಆ ತನ್ನ ಒಂದು ಚಾರಿತ್ರ್ಯನ ಹಿಂಗೆ ಇಷ್ಟು ಕೆಳಮಟ್ಟಕ್ಕೆ ತೆಗೆದುಕೊಂಡು ಬರ್ತಾನೆ ಅನ್ನೋದು ಯಾರು ಕೂಡ ಊಹಿಸ್ಕೊಂಡಿರ್ಲಿಲ್ಲ. ಯಾಕಂತಂದ್ರೆ ಜನ ಆತನನ್ನ ಅಲ್ಲಿಟ್ಟಿದ್ರು. ಆತ ದಿಢೀರ್ ಅಂತ ಹೇಳಿ ತನ್ನನ್ನ ತಾನೇ ಕೊಚ್ಚೆಯಲ್ಲಿ ಅಹ್ ಬೀಳಿಸ್ಕೊಂಡ ಅಂತ ಅಂದ್ರೆ ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಈ ಅಲ್ಲಾಬಾದಿಯ ಯೂಟ್ಯೂಬರ್ದೇ ಕತೆ ನೋಡಿ. ಯಾಕೆ ಅಂತಂದ್ರೆ ಜನ ಈತ ತುಂಬಾ ಒಳ್ಳೆಯ ಹುಡುಗ, ತುಂಬಾ ಸಂಸ್ಕಾರ ಇರುವಂತ ಹುಡುಗ, ಗೊತ್ತಿಲ್ದಿರೋ ವಿಚಾರಗಳನ್ನ ಕೆದಕಿ ಕೆದಕಿ ಕೇಳ್ತಾನೆ, ಹೇಳಿಸ್ತಾನೆ, ಈ ತರದ್ದು ಅಂತ ಜನ ಅಂದ್ಕೊಂಡಿದ್ರು. ಈತ ನೋಡಿದ್ರೆ ತಂದೆ ತಾಯಿ ಲೈಂಗಿಕ ಕ್ರಿಯೆ ಮಾಡೋದನ್ನ ನೀ ನೋಡ್ತೀಯಾ, ನೋಡ್ಕೊಂಡ್ ಕೂರ್ತೀಯಾ, ಅಥವಾ ನೀನು ಹೋಗಿ ಜಾಯಿನ್ ಆಗ್ತೀಯಾ, ಏನ್ರಿ ಏನ್ ಎಲ್ಲಿ ಬಂದ್ ನಿಂತ್ಕೊಂಡಿದೆ ನಮ್ಮ ಭಾರತ ದೇಶ, ಏನ್ ಮಾತಾಡ್ತಾ ಇದ್ದಾರೆ ಇವ್ರು ನೋಡಿ. ಆ ಆ ಒಂದು ಕಾರ್ಯಕ್ರಮ ಏನ್ ಇವ್ ಸಮಯ ರೈನಾ ಅವರು ಏನು ಕಾರ್ಯಕ್ರಮ ನಡ್ಸ್ಕೊಡ್ತಾನಲ್ಲ ಅಂತಂದ್ರೆ ಈ ಗಾಟ್ ಲೈಟೆಂಟ್ ಅದೊಂದು ಶೋದಲ್ಲಿ ಏನಂತಂದ್ರೆ ಬರೀ ಎಲ್ಲ ಸೊಂಟದ ಕೆಳಗನೆ ಮಾತಾಡುವಂಥದ್ದು. ಸೊಂಟದ ಕೆಳಗಡೆ ಮಾತಾಡುವಂತಹ ಮಾತುಗಳು ಇವ್ರಿಗೆ ದೊಡ್ಡ ದೊಡ್ಡ ಕಾಮಿಡಿ, ಹೊಟ್ಟೆ ತುಂಬಾ ನಗುವಂತ ಕಾಮಿಡಿಗಳು. ಅರ್ಥ ಮಾಡ್ಕೊಳ್ಳಿ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡಿ ಆ ನಗಬೇಕು, ಎಲ್ರೂ ಸೇರಿ ಗೊಳ್ಳಂತ ನಗಬೇಕು, ಅದು ಕಾಮಿಡಿ ಅಂತ ಹೇಳ್ತಾರೆ. ಹಿಂಗೆ ಸೊಂಟದ ಕೆಳಗಡೆ ಇರುವಂತ ವಿಚಾರಗಳನ್ನ ನೀವು ಮಾತಾಡ್ಕೊಂಡು ಅದೇ ದೊಡ್ಡ ದೊಡ್ಡ ಕಾಮಿಡಿ, ಅದೇ ದೊಡ್ಡ ಕಾಮಿಡಿ ಅಂತ ಅನ್ಕೊಂಡು ನೀವು ಹೋದ್ರೆ ಅದು ಕಾಮಿಡಿ ಆಗಂಗಿಲ್ಲ ಕಣ್ರಿ. ಮತ್ತೆ ಮುಂದೆ ಭವಿಷ್ಯದಲ್ಲಿರುವಂತ ಮಕ್ಕಳಿಗೆ ನೀವ್ ಏನ್ ಏನ್ ಪಾಠ ಮಾಡ್ತಿದ್ದೀರಿ? ಈ ಚಿಕ್ಕ ಪುಟ್ಟ ಮಕ್ಕಳುಗಳು ಆ ಒಂದು ನೀವ್ ಏನ್ ಶೋ ಮಾಡ್ತಿದ್ದೀರಿ ಅದೆಲ್ಲವನ್ನು ಕೂಡ ನೋಡ್ತಿರ್ತಾರೆ. ಅದ್ರ ಬಗ್ಗೆ ಪರಿಜ್ಞಾನ ಇರಬೇಕು, ಕಾಮನ್ ಸೆನ್ಸ್ ಅನ್ನೋದು ಇರುತ್ತಲ್ಲ, ಕಾಮನ್ ಸೆನ್ಸ್ ಇರಬೇಕು. ಒಂದು ಶೋನ ನಡ್ಸ್ಕೊಡ್ತಾ ಇದ್ದೀವಿ ಅಥವಾ ನಮ್ಮ ಒಂದು ಯೂಟ್ಯೂಬ್ ನಲ್ಲಿ ಆಗಿರ್ಬೋದು, ಒಂದ್ ಯಾವ್ದೋ ಸೋಷಿಯಲ್ ಮೀಡಿಯಾದಲ್ಲಿ, ಮತ್ತೆ ಒಂದ್ ಯಾವ್ದೋ ಒಂದು ಮೀಡಿಯಾದಲ್ಲಿ ಕುತ್ಕೊಂಡು ಏನಾದ್ರೂ ಒಂದು ವಿಷಯವನ್ನ ನಾವು ಹೊರಗೆ ಹಾಕ್ತಾ ಇದೀವಿ, ಕಾಮಿಡಿನೇ ಆಟ ಆಗಿರ್ಬೋದು, ಏನೇ ಒಂದಾಗಿರ್ಬೋದು, ಆ ವಿಚಾರವನ್ನ ಹೆಂಗ್ ಪೋಟ್ರೆ ಆಗತ್ತೆ, ಜನ ಅದನ್ನ ಹೆಂಗ್ ತಗೊಳ್ತಾರೆ, ಇದು ಸಾಮಾಜಿಕ ಇದು ವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ, ಇದೆಲ್ಲದರ ಬಗ್ಗೆ ಕಾಮನ್ ಸೆನ್ಸ್ ಆಗಿರ್ಬೇಕು. ನೋಡಿ, ನಾನ್ ಫೇಮಸ್ ಆಗ್ಬಿಟ್ಟೆ, ನನಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಂಗೆ ಫಾಲೋವರ್ಸ್ ಇದ್ದಾರೆ, ನನಗೆ ಅಭಿಮಾನಿಗಳಿದ್ದಾರೆ, ನಾನ್ ಹೀರೋ ಹೀರೋಯಿನ್ ಅನ್ನೋ ದೌಲತ್ತಲ್ಲ. ಅದನ್ನ ನೀವು ಎಷ್ಟು ಚಂದ ಮೇಂಟೈನ್ ಮಾಡ್ತೀರಿ, ಎಲ್ಲಿ ಯಾವಾಗ ನೀವು ಎಲ್ಲಾದ್ರೂ ಹೋದಲ್ಲಿ ನೀವ್ ಹೆಂಗ್ ಮಾತಾಡ್ತೀರಿ, ನಿಮ್ಮ ಭಾಷೆ ಮೇಲೆ ಎಷ್ಟು ನಿಗಾ ಇದೆ, ಅದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಮೊದ್ಲು ಅದನ್ನ ಕಲ್ತ್ಕೋಬೇಕು, ಆಮೇಲೆ ನೀವು ಸೋಷಿಯಲ್ ಮೀಡಿಯಾಗ್ ಬನ್ನಿ. ನೋಡಿ, ಆತ ನೂರಾರು ಕೋಟಿ ಆಸ್ತಿಯನ್ನ ಮಾಡ್ಕೊಂಡ, ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಆದಾಯ ಆ ಯೂಟ್ಯೂಬ್ ನಿಂದಾನೇ ಬರ್ತಾ ಇತ್ತು. ಆ ಯೂಟ್ಯೂಬ್ ಈತನಿಗೆ ಅಷ್ಟೊಂದು ಯಶಸ್ಸು ಕೀರ್ತಿಯನ್ನ ಕೊಡ್ತು. ಈಗ ಇನ್ನೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹೋಗಿ ಕುತ್ಕೊಂಡು ಈತ ಈ ರೀತಿ ಬಾಯಿಗೆ ಬಂದಂಗ್ ಮಾತಾಡ್ದ. ಸೊ ಅದೆಲ್ಲ ಕೀರ್ತಿ ಎಲ್ಲ ಹಂಗೆ ಢಮಾರ್ ಅಂತ ಅನ್ಸ್ಬಿಡ್ತು. ಸೊ ನೋಡಿ, ಆ ಯೂಟ್ಯೂಬ್ ನಲ್ಲಿ ಆ ಯೂಟ್ಯೂಬ್ ಈತ ಗೌರವನ ಕೊಡ್ಲಿಲ್ಲ. ಸೊ ನನಗೆ ಒಂದು ಯಶಸ್ಸನ್ನ ಕೊಟ್ಟಿರುವಂತಹ, ಕೀರ್ತಿ ಕೊಟ್ಟಿರುವಂತಹ ವೇದಿಕೆ ಇದು, ನಾನು ಇಲ್ಲಿ ಕುತ್ಕೊಂಡು ಏನ್ ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಅರಿವಿಲ್ಲ. ಕಾಮಿಡಿ ಅನ್ಕೊಂಡ್ಬಿಟ್ಟಿದ್ದಾರೆ, ಗೊಳ್ಳಂತ ಹೇಳಿ ಎಲ್ಲರೂ ನಗ್ತಾ ಇದ್ದಾರೆ, ಶಿಳ್ಳೆ ಹೊಡಿತಾ ಇದಾರೆ, ಭಲೆ ಭಲೆ ಬೇಷ್ ಮಾತಾಡ್ದೆ ನೀನು ಅಂತ ಹೇಳಿ. ಸೊ ಈ ರೀತಿ ನಡೆದಿರುವಂತದ್ದು. ಸೊ ತದನಂತರ ಏನಾಯ್ತು ಅಂತಂದ್ರೆ, ಅವನು ಹೀಗ್ ಮಾತಾಡಿದ್ದು ಏನೋ ಆಗೇ ಇಲ್ಲ ಬಿಡು, ಎಲ್ಲ ಚೆನ್ನಾಗೇ ಇದೆ, ಎಲ್ಲವೂ ಸರಿ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದ ಅಂತ ಅನ್ಸುತ್ತೆ. ತದನಂತರ ನೆಕ್ಸ್ಟ್ ಮಿನಿಟ್ ನೆಕ್ಸ್ಟ್ ದಿನ ಏನಾಯ್ತು ಅಂತಂದ್ರೆ, ಎಲ್ಲಾ ಕಡೆ ಇಡೀ ದೇಶದಾದ್ಯಂತ ಸಂಚಲನ, ಇಡೀ ದೇಶದಾದ್ಯಂತ ಆತನ್ ಯಾರೆಲ್ಲ ಫ್ಯಾನ್ ಫಾಲೋವಿಂಗ್ ಇದ್ರು ನೋಡಿ, ಅವರೆಲ್ಲರೂ ಆತನನ್ನ ಆ ಫಾಲೋವಿಂಗ್ ನೆಲ್ಲ ಅನ್ಫಾಲೋವಿಂಗ್ ಮಾಡಕ್ ಶುರು ಮಾಡಿದ್ರು. ಈತನ್ನ ನಾವು ಫಾಲೋವಿಂಗ್ ಮಾಡ್ತಾ ಇರೋದು ಎಷ್ಟು ದಿನ ಅಂತ ಹೇಳಿ ಜನ ಶೇಮ್ ಮಾಡ್ಕೊಳಕ್ ಶುರು ಮಾಡಿದ್ರು. ಮತ್ತೆ ಆತನ ವಿರುದ್ಧ ಕ್ರಮ ಆಗಬೇಕು ಅಂತನೂ ಕೂಡ ಜನ ತೊಡೆ ತಟ್ಟಿ ನಿಂತ್ಕೊಂಡ್ರು. ಆತನ ಯೂಟ್ಯೂಬ್ ಚಾನಲ್ ಏನಿದೆ ಅಲ್ಲ, ಅದು ಡಿಲೀಟ್ ಆಗ್ಬಿಡ್ಬೇಕು, ಅದು ಉಳಿಬಾರ್ದು ಆ ಚಾನಲ್, ಈತ ಯಾರಿಗೇನ್ ಗೌರವ ಕೊಡ್ತಾನೆ ಅಂತ ಹೇಳಿ. ಮತ್ತೆ ಈತನನ್ನ ಹಿಂಗೆ ಬೆಳೆಸ್ತಾ ಹೋದ್ರೆ ಜನಕ್ಕೆ ಈತ ಆ ಒಳ್ಳೊಳ್ಳೆ ವಿಚಾರಗಳನ್ನ ತುಂಬಿಸೋದಿಲ್ಲ, ಜನಗಳಿಗೆ ಒಳ್ಳೆ ವಿಚಾರಗಳನ್ನ ಕೊಡೋದಿಲ್ಲ, ಹಿಂಗೆ ತಲಹರಟೆಯಾಗಿ ಏನೇನೋ ಮಾತಾಡ್ಕೊಂಡು ಏನೋ ಸಮಾಜವನ್ನ ದಿಕ್ಕು ತಪ್ಪಿಸ್ಬಿಡ್ತಾನೆ ಈತ ಅಂತ ಹೇಳಿ ಜನ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಹೀಗಾಗಿ ಈಗ ಆತನ ಮೇಲೆ ಗುವಾಹಟಿಯಲ್ಲಿ ಈಗ ಆತನ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಆತನಿಗಷ್ಟೇ ಅಲ್ಲ, ಆತನ ಜೊತೆಯಲ್ಲಿ ಯಾರೆಲ್ಲ ಕುತ್ಕೊಂಡು ನಕ್ರು ನೋಡಿ, ಸೊ ಅವ್ರಿಗೂ ಕೂಡ ಇವತ್ತು ಗುವಾಹಟಿಯಲ್ಲಿ ಮತ್ತೆ ಮಹಾರಾಷ್ಟ್ರದಲ್ಲಿ ಅವ್ರು ಎಲ್ಲರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಆತನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಜನ ಈಗ ಆ ಒತ್ತಾಸೆಯನ್ನ ಇಡ್ತಾ ಇದ್ದಾರೆ. ಅದರ ಜೊತೆಗೆ ಯೂಟ್ಯೂಬ್ ಚಾನಲ್ ಕೂಡ ಡಿಲೀಟ್ ಆಗಬೇಕು ಅಂತಾನು ಕೂತಿದ್ದಾರೆ. ನೋಡಿ, ಕೋಟ್ಯಾಂತರ ಸಬ್ಸ್ಕ್ರೈಬರ್ ಇರುವಂತ ಆ ಚಾನಲ್ ಡಿಲೀಟ್ ಆಗುತ್ತೆ ಅಂತ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಒಂದೊಂದ್ ಸಾವಿರ ಸಬ್ಸ್ಕ್ರೈಬರ್ಸ್ಗೆ ಜನ ಎಷ್ಟು ಒದ್ದಾಡಿರ್ತಾರೆ. ಆತ ಕೋಟಿ ಲೆಕ್ಕದಲ್ಲಿ ಸಬ್ಸ್ಕ್ರೈಬರ್ಸ್ ಇಟ್ಟಿದ್ದಾನೆ ಅಂತ ಅಂದ್ರೆ ಆತನು ಕೂಡ ತುಂಬಾ ಶ್ರಮನೇ ಪಟ್ಟಿರ್ತಾನೆ ಅಲ್ವಾ? ತುಂಬಾ ಶ್ರಮ ಇರತ್ತೆ, ಯಾವ್ದು ಸಕ್ಸಸ್ ದಿಢೀರ್ ಅಂತ ಸಿಗೋದಿಲ್ಲ. ಅಷ್ಟೆಲ್ಲಾ ಶ್ರಮ ಪಟ್ಟು ಅಂತಹ ಯಶಸ್ಸನ್ನ ಪಡೆದಿರುವಂತ ಮನುಷ್ಯ ಇಂತಹ ಬೇಡದಿರೋ ಮಾತು, ಬೇಡದಿರೋ ಶೋಲಿ ಬೇಡದಿರೋ ಮಾತುಗಳನ್ನ ಮಾತನಾಡಿ ಸೊ ಹಿಂಗ ಅಸಹ್ಯ ಮಾಡ್ಕೊಂಡ್ಬಿಟ್ನಲ್ಲ ತನ್ನ ಜೀವನ. ಇದು ಎಲ್ರಿಗೂ ಕೂಡ ಉದಾಹರಣೆ ಆಗ್ಬೇಕು. ನಾಲಿಗೆ ಮೇಲೆ ಹಿಡಿತಾ ಇರ್ಬೇಕು ಅಂತಾರಲ್ಲ, ಸೊ ಈ ವಿಚಾರವನ್ನ ಎಲ್ರು ಅಪ್ಲೈ ಮಾಡ್ಕೋಬೇಕು. ಸೊ ಈಗ ಅರಿವಾಯ್ತು, ಅದರ ಪರಿಣಾಮ ಗೊತ್ತಾಯ್ತಾ ಇದೆ ಆತನಿಗೆ. ಸೊ ಎಲ್ರಿಗೂ ಕೂಡ ಸಾರಿ ಕೇಳಿಕ್ ಶುರು ಮಾಡ್ದ, ಕ್ಷಮೆ ಯಾಚಿಸಿದ. ಸೊ ನಾನು ಆ ತರ ಮಾತಾಡ್ಬಾರ್ದಾಗಿತ್ತು, ತಪ್ಪಾಯ್ತು ಅಂತ ಹೇಳಿ ಕೇಳ್ತಾನೆ. ಕಾಲ ಮುಗೀತು, ಏನ್ ಮಾಡಕ್ ಆಗಂಗಿಲ್ಲ, ಏನು ಅಂತಾರಲ್ಲ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆದುಕೊಳ್ಳಕ್ ಆಗೋದಿಲ್ಲ, ಮಾತಾಡ್ಬಿಟ್ಟಿದ್ಯಪ್ಪ, ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸ್ ಕ್ರಿಯೇಟ್ ಆಯ್ತು, ಸೊ ಹೀಗಾಗಿ ನಿನ್ನ ಕ್ಷಮೆಗೆ ವ್ಯಾಲ್ಯೂ ಇಲ್ಲ ಅಂತ ಹೇಳಿ ಜನ ಆತನನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಸೊ ಗುವಾಹಟಿಯಲ್ಲಿ ಎಫ್ I R ದಾಖಲಾಗಿದೆ ಅಲ್ಲ, ಅದರ ಒಂದು ಕಾನೂನು ಹೋರಾಟದಲ್ಲಿ ಈಗ ranveer allahbadia ಈಗ ಕಾನೂನು ಹೋರಾಟವನ್ನ ಮಾಡ್ತಿದ್ದಾನೆ, ಫೇಸ್ ಮಾಡ್ತಿದ್ದಾನೆ. ಫೇಸ್ ಮಾಡ್ಲೇಬೇಕು, ಯಾಕೆ ಅಂತಂದ್ರೆ ಮಾಡಿದ್ದನ್ನೋ ಮಾರಾಯ ಅಂತ ಹೇಳಿ ಒಂದು ಗಾದೆ ಇದೆ ನೋಡಿ, ಅದು ಈಗ ಆತನ ಜೀವನಕ್ಕೆ ಅಪ್ಲೈ ಆಗ್ತಾ ಇದೆ. ಸೊ ಇದು ಇವತ್ತಿನ ವಿಷಯ ಆಗಿತ್ತು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡಿ. ಎಲ್ಲೇ ಆಗ್ಲಿ, ಈಗ ಆತ ಯೂಟ್ಯೂಬರ್, ಆತ ಫೇಮಸ್ ಆಗಿದ್ದಾನೆ, ಸೊ ಆತ ಜವಾಬ್ದಾರಿಯುತ ಹುಡುಗ, ಸೊ ಹೀಗ್ ಮಾತಾಡಬಾರ್ದಾಗಿತ್ತು ಅನ್ನೋದಷ್ಟೇ ಅಲ್ಲ, ಎಲ್ರು ಕೂಡ ನಮ್ಮ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕರು ಕೂಡ ಜವಾಬ್ದಾರಿಯುತವಾಗಿ ಮಾತಾಡ್ಬೇಕು. ಎಲ್ಲಿ ನಾವ್ ಎಲ್ಲಿ ಯಾವ ಜಾಗ ಯಾವ ವೇದಿಕೆ ಮೇಲೆ ನಾವ್ ಏನ್ ಮಾತಾಡ್ತಾ ಇದೀವಿ ಅನ್ನೋ ನಿಗಾನು ಕೂಡ ಇರ್ಬೇಕು. ಮತ್ತೆ ಇದು ಮನುಕುಲಕ್ಕೆ, ಸಮಾಜಕ್ಕೆ ಯಾವ ರೀತಿ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಅರಿವಿರಬೇಕು ಅನ್ನೋದು ನಮ್ಮ ಒಂದು ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ ಆಶಯ ಆಗಿತ್ತು. ಸೊ ಹೀಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಈ ಒಂದು ಕಂಟೆಂಟ್ ನ ಎತ್ಕೊಂಡ್ ಬಂದು ನಾನು ಇದನ್ನ ನಿಮ್ಮ ಮುಂದೆ ಇಡುವ ಒಂದು ಪ್ರಯತ್ನವನ್ನ ಮಾಡಿದೆ. ಸೊ ಈ ವಿಡಿಯೋ ನಿಮ್ಗೆ ಎಷ್ಟು ಇಷ್ಟ ಆಯ್ತು, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ನನಗೆ ಗೊತ್ತಿಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.